ಇದು ಇದಕ್ಕೆ ಕಾಡಿಗೆ ಅದಾ?
ಕಾಡ್ಗಿ ಗರ್ಗ, ಕಾಡಿ ಗರ್ಗ ಅಂತಾರೆ ಅದನ್ನ.
ಹಾಂ ಹಾಂ ಹಾಂ
ಇವ್ರಿಗೆ ಕಳ್ಸ್ರಿ ಡಾಕ್ಟ್ರಿಗೆ, ಅದು ನೋಡೋಣ, ಅವ್ರಿಗೆ ಗೊತ್ತಿರ್ತೈತೆ ಅದು.
ಹಾಂ, ಏನು ಮಾಡ್ತೀರಿ ಇದರಲ್ಲಿ?
ಇದನ್ನ ನಮ್ಮ ಸೊಸೆ ಇದು ಇದನ್ನು ಕರಿಬೇವು, ಆಮೇಲೆ ಬಿಳಿ ದಾಸವಾಳ, ತುಳಸಿ ಇವನ್ನೆಲ್ಲ ಹಾಕಿ ಕುದಿಸಿ, ಕೊಬ್ಬರಿ ಎಣ್ಣೆ ಹಾಕಿ ಕುದಿಸಿ ಇಟ್ಟು ಸೋಸ್ಕೊಂಡು ಇಟ್ಕೊತಾಳ್ರಿ.
ಹಾಂ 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 ಹ್ಞೂ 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 ಹ್ಞೂ
ದಿನಾ ತಲೆಗೆ ಅದನ್ನ ಹಚ್ತಾಳೆ ಹುಡುಗರಿಗೆ ತನಗೆ.
ಹಾಂ, ಏ ಅದೇನು ಕಪ್ಪಾಗುತ್ತಂತ?
ಕೂದಲು ಇದು ಆಗಂಗಿಲ್ಲ, ವ ಕಪ್ಪು ಆಕ ಬೆಳ್ಳಗಾಗಂಗಿಲ್ಲ ಕೂದಲು.
ಹ್ಞೂ ಹಾಂ, ಕಪ್ಪಾಗ ಕಪ್ಪಾಗಿ ಉಳ್ಕೊಂತದ.
ಬೆಳ್ಳಗೆ ಕಪ್ಪಾಗಿ ಉಳಿತಾವೆ.
ಹ್ಞೂ ಹಾಂ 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 ಆಮೇಲೆ ಕಾಡಿಗೆ ಹೆಂಗೆ ಮಾಡ್ಕೊಂತಾರೆ ಗೊತ್ತಿದೆ?
ಕಾಡಿಗೆ ನಾವು ಅರ್ದು ಮಾಡ್ತಿದ್ರೆ ಈಗೆಲ್ಲ ಹೋಗ್ಯಾವಲ್ಲ ರೀ, ಕಾಡ್ಗೆ ಡಬ್ಬಿ ಬಂದುಬಿಟ್ಟವು.
ಅಲ್ಲ, ಹೆಂಗೆ ಅರ್ದು ಮಾಡ್ತಾರೆ?
ಶಾಸ್ತ್ರಕ್ಕೆ ಅವು ಏನೇನೋ ಅಜ್ವಾನ ಅವು ಏನೇನೋ ಹಾಕಿ ಒಂದು ಇದಕ್ಕೆ ಒಂದು ತಟ್ಟೆ ಡಬ್ಬ ಹಾಕಿ ಹಿಡಿದು ಅದಕ್ಕೆ ಮೂರು ಇಟ್ಟಂಗಿ ಇಟ್ಟು ಒಲೆ ಹಚ್ಚಿ ಆ ಒಂದು ಅಳ್ಳಿಯೊಳಗೆ ಹತ್ತಿಯೊಳಗೆ ಅದನ್ನೆಲ್ಲ ಅಜ್ವಾನ ಮತ್ತು ಏನೇನೋ ಹಾಕ್ತಾರೆ ರೀ.
ಹಾಂ ಹ್ಞೂ ಹ್ಞೂ ಹಾಂ
ಬೆಣ್ಣೆ ಒಳಗೆ ತೋಸಿ ಇಟ್ಬಿಡ್ಬೇಕು ರೀ ಅದನ್ನ.
ಹ್ಞೂ ಹಾಂ ಹಾಂ
ಅದು ತಾಟಿಗೆ ಹತ್ಕೋತೈತಿ ಕಾಡಿಗೆಯಾಗಿ. ಅದನ್ನ ತೊಗೊಂಡು ಮತ್ತೆ ಬೆಣ್ಣೆಗೆ ಕಲಸ್ಬೇಕು ರೀ.
ಹ್ಞೂ.